ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ಲು ಮಸಾಲ ಮಿರ್ಚಿ ಆಗಿರುತ್ತೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿ ನೋಡ್ರಿ. ಮಸಾಲ ಮಿರ್ಚಿ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ನಾವು ಹಸಿ ಕಡಲೆ ಹಿಟ್ಟನ್ನು 2 ಬಟ್ಲಷ್ಟು ಸೋಸಿ ಇಟ್ಕೊಂಡಿದ್ದೀನಿ. 2 ಬಟ್ಲಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಹುರಿದು ಇಟ್ಕೊಂಡಿರುವಂಥ ಜೀರಿಗೆ, ಈ ಜೀರಿಗೆನ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬರೋಣ. ಪುಡಿ ಮಾಡಿ ಇಟ್ಕೊಂಡಿರುವಂಥ ಜೀರಿಗೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ. ಮಿಕ್ಸ್ ಮಾಡ್ಕೋರಿ ಚೆನ್ನಾಗಿ. ಈ ಥರದ್ದು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ಈ ರೀತಿ ಕಟ್ ಮಾಡ್ಕೋರಿ. ನಡುವೆ ಈ ರೀತಿ ಎಲ್ಲನೂ ಕಟ್ ಮಾಡಿ ಇಟ್ಕೋರಿ. ಎಲ್ಲನೂ ಒಂದೇ ರೀತಿಯಾಗಿ ಕಟ್ ಮಾಡಿ ನಡುವೆ ಸೀಳಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸೀಳ್ಕೊಂಡಿರೋದಕ್ಕೆ ಒಂದೊಂದು ಚಿಟಿಕೆ ಅಷ್ಟು ಜೀರಿಗೆ ಪುಡಿ ಮತ್ತು ಉಪ್ಪು ಸೇರಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಈ ರೀತಿ ತುಂಬಿಟ್ಕೊಳ್ಳೋಣ. ಎಲ್ಲನೂ ಸೋಸಿ ಇಟ್ಕೊಂಡಿದ್ವಲ್ಲ ಹಸಿ ಕಡಲೆ ಹಿಟ್ಟಿಗೆ ಇವಾಗ ಓಮ್ ಕಾಳು ಅಜ್ವಾನ್ ಅಂತಿರಲ್ಲ, ಅದನ್ನು ಈ ರೀತಿ ಕ್ರಷ್ ಮಾಡಿಕೊಂಡು ಹಾಕೋರಿ. 1/4 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇವಾಗ ಅದಕ್ಕೇ ಉಪ್ಪು ಹಾಕೋರಿ 1 ಟೀ ಸ್ಪೂನಷ್ಟು. ಸೋಡಾ ಪುಡಿನ 1/4 ಟೀ ಸ್ಪೂನ್ಕಿನ ಸ್ವಲ್ಪ ಕಡಿಮೆ ತಗೋರಿ. ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ರಿ. ಇದನ್ನು ಭಾಳ ಗಟ್ಟಿನೂ ಮಾಡ್ಕೋಬೇಡ್ರಿ, ಭಾಳ ನೀರು ಮಾಡ್ಕೋಬೇಡ್ರಿ. ಈ ಹದದಲ್ಲಿ ಇರಬೇಕು. ಮತ್ತೆ ಗಟ್ಟಿ ಆದರೆ ಒಂದು ಚೂರೇ ಚೂರು ನೀರು ಸೇರಿಸ್ಕೋಬೋದು, ನೀರಾದರೆ ಕಷ್ಟ ಆಗುತ್ತೆ. ಎಣ್ಣೆ ಅರ್ಧ ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ, ಚೆನ್ನಾಗಿ ಕಾಯ್ದಿದೆ. ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ನಾನು ಕಲಸಿ ಇಟ್ಕೊಂಡಿರುವಂಥ ಕಡಲೆ ಹಿಟ್ಟಿಗೆ ಹಾಕ್ಕೊತಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಕಡಲೆ ಹಿಟ್ಟನ್ನು ಒಂದ್ಸಲಿ ಚೆನ್ನಾಗಿ ಕಲಸಿಟ್ಕೋರಿ. ಎಣ್ಣೆ ಕಾಯ್ದಿದೆ ಇಲ್ಲ ಅಂತನ ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ರಿ. ಕಾಯ್ದಿದೆ ಎಣ್ಣೆ. ಇವಾಗ ನಾನು ಹೀಗೆ ಹಾಕ್ಕೊತೀನಿ. ಎಲ್ಲನೂ ಅದೇ ರೀತಿಯೇ ಹಾಕೋರಿ. ಮಿರ್ಚಿ ಮಾಡ್ತಿರ್ಬೇಕಾದ್ರೆ ಯಾವಾಗಲೂ ನಾವು ಉರಿನ ಹೈ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಿರ್ಚಿ ಹಾಕೋಬೇಕು. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು ಮಿರ್ಚಿ ಹಾಕಬೇಕಾದಾಗ. ಒಂದು ಸೈಡು ಬೆಂದಿದೆ ಅಂತ ಗೊತ್ತಾದ್ಮೇಲೆ ಪಲ್ಟಿ ಮಾಡ್ಕೊಳ್ಳೋಣ. ಎಲ್ಲನೂ ಈ ರೀತಿ ಕರಿದಿಟ್ಕೊಂಡಿದ್ದೀನಿ. ಇದು ಮಸಾಲ, ಇದು ಮಿರ್ಚಿ ಮೇಲೆ ತುಂಬ್ಕೊಳ್ಳೋದಕ್ಕೆ ಮಸಾಲ. ಇದು ಚಾಟ್ ಮಸಾಲ 1/4 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಇದು ಗರಂ ಮಸಾಲ 1/4 ಟೀ ಸ್ಪೂನ್ಕಿಂತ ಕಡಿಮೆ ತೊಗೊಂಡಿದ್ದೀನಿ. ಉಪ್ಪು ಅಷ್ಟೇ, ಆದಷ್ಟು ಕಡಿಮೆ ತೊಗೋರಿ, ಯಾಕಂದರೆ ಈಗಾಗಲೇ ನಾವು ಅದಕ್ಕೆ ಉಪ್ಪು ಹಾಕಿರೋದ್ರಿಂದ ಉಪ್ಪು ಜಾಸ್ತಿ ಆಗ್ಬೋದು. ಖಾರ ಪುಡಿ 1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರ ಇದ್ದರೆ ಖಾರ ಪುಡಿ ಕಡಿಮೆ ತೊಗೋರಿ, ಖಾರ ಇಲ್ಲ ಅಂದರೆ ಖಾರ ಪುಡಿನ 1 ಟೀ ಸ್ಪೂನ್ ತೊಗೋರಿ. ಇದೆಲ್ಲದನ್ನು ಮಿಕ್ಸ್ ಮಾಡ್ಕೊತೀನಿ. ಹೀಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಡುವೆ ಈ ರೀತಿ ಸೀಳಿರೋದನ್ನು ಮೇಲ್ಭಾಗಕ್ಕೆ ಬಂತಂದ್ರೆ ಇದನ್ನು ಸೀಳ್ಕೊಳಕ್ಕೆ ಹೋಗ್ಬೇಡ್ರಿ. ಈ ರೀತಿ ಇತ್ತಂದರೆ ಇದನ್ನು ಸಣ್ಣದಾಗಿ ಚಾಕುನಿಂದ ಒಂದು ಸ್ವಲ್ಪ ಸೀಳ್ಕೊರಿ, ಮಸಾಲೆ ತುಂಬಕ್ಕೆ ಬೇಕಾಗುತ್ತದು. ಇದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ಲ ಮಸಾಲೆ ಪುಡಿನ, ಅದನ್ನು ನಾನು ಹಿಂಗೆ ತುಂಬ್ಕೊತೀನಿ. ಒಂದೊಂದು ಚಿಟಿಕೆ ಆಗೋಷ್ಟು ಎಲ್ಲದಕ್ಕೂ ತುಂಬ್ಕೊತೀನಿ. ಇದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಇದಕ್ಕೆ ಒಂಚೂರೇ ಕೊತ್ತಂಬರಿ ಸೇರಿಸ್ಕೊಂಡು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ನಾನು ಮಾಡಿಟ್ಕೊಂಡಿದ್ದೀನಲ್ಲ ಮಿರ್ಚಿನ, ಇದನ್ನು ಸೇರಿಸ್ತೀನಿ. ಇದನ್ನು ಭಾಳ ಇದು ಮಾಡೋಕೆ ಹೋಗ್ಬೇಡ್ರಿ, ಅದು ಎಷ್ಟು ಹೋಗುತ್ತೋ ಅಷ್ಟೇ ಸೇರಿಸ್ರಿ. ಹೀಗೆ ಎಲ್ಲನೂ ಸೇರಿಸಿಡ್ತೀನಿ. ಇದಕ್ಕೇ ಇವಾಗ ಸೇವ್, ಇದು ಸಣ್ಣ ಸೇವ್ ತೊಗೊಂಡಿದ್ದೀನಿ, ಸೇವ್ ಮಿಕ್ಸ್ಚರ್ ಅಂತೀರಲ್ಲ ಅದು. ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಈರುಳ್ಳಿನ ಹೇಗೆ ಹಾಕ್ಕೊಂಡೆ ಈ ಥರ ಮೇಲ್ಮೇಲಾಗಿ ಹಾಕ್ಕೊತೀನಿ ನಾನು. ಎಲ್ಲದಕ್ಕೂ ಸೇಮ್ ಹಂಗೆ ಹಾಕ್ತೀನಿ. ಸೇವ್ ಹಾಕಿದ ಮೇಲೆ ಮತ್ತೆ ನಾವು ಒಂದು ಚಿಟಿಕೆ ಅಷ್ಟು ನಾವು ಮಿಕ್ಸ್ ಮಾಡಿ ಇಟ್ಟಿರುವಂಥ ಮಸಾಲ ತೊಗೊಂಡು ಎಲ್ಲದಕ್ಕೂ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪನೇ ಉದುರ್ಸ್ಕೊತೀನಿ.
ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಲಿಂಬೆಹಣ್ಣನ್ನು ಎರಡೆರಡು ಡ್ರಾಪ್ ನನಗೆ ನಾನು ಮಾಡಿಟ್ಕೊಂಡಿದ್ನಲ್ಲ ಮಿರ್ಚಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲ ಮಿರ್ಚಿ ರೆಡಿಯಾಗಿದೆ. ನೋಡಲಿಕ್ಕೂ ಚಂದ, ತಿನ್ನಲಿಕ್ಕೂ ಚಂದ. ನೀವು ಒಮ್ಮೆ ಟ್ರೈ ಮಾಡ್ಕೊರಿ, ಹೇಗೆ ಬಂತು ಅಂತ ನನಗೆ ತಿಳಿಸಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.